ಸ್ವಿಫ್ಟ್ ಡಿಸೈರ್
ಹಾಂ ಸರ್, ಡಿಸೈರ್.
ವಿಡಿಯೋನಾ ಏನು ಟೂರ್ ಅದು?
ಇದು ಸರ್ ವಿಡಿಯೋ ಇದೆ ಸರ್.
ಓಕೆ, yellowboard?
ಹಾಂ ಸರ್, ಎಲ್ಲ ಬ
ಯಾವ್ದು ಮಾಡಲ್ ಸರ್ ಅದು?
ಇದು ಎರಡು ಸಾವಿರ ಹತ್ತು ಸರ್.
ಎರಡು ಸಾವಿರದ ಹತ್ತು.
ಹಾಂ sir.
Owner ಎಷ್ಟೇ sir?
Owner fourth owner sir, ಅಲ್ಲಿ ಆರ್ ಸಿ ಕಾರ್ಡ್ ಹಾಕಿಲ್ಲ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಇದು ಗಾಡಿ ಸರ್ ಒಂದು ಒಂದು ನೋ- ಏನೋ ಒಂದು ಲಕ್ಷನೂ ಓಡಿಬೇಕು ಸರ್.
ಬರೀ ಒಂದು ಲಕ್ಷನಾ?
ಇಲ್ಲ ಸರ್, ಎಷ್ಟೋ ಲಕ್ಷ ಓಡಿದೆ ಸರ್.
ಹಾಂ.
ಅದು ಅಷ್ಟು ನನಗೆ ಎಡಿಂಗ್ ಅಷ್ಟು ಮಾಹಿತಿ ಇಲ್ಲ ಸರ್, ನಮ್ಮ ಹುಡುಗ ಮಾಹಿತಿ ಇಲ್ಲ. ಗಾಡಿ ಆದ್ರೆ ಮತ್ತು ಎರಡು ಸಾವಿರ ಹತ್ತು ಸರ್, ನಾಲ್ಕು ಸೀಲ್ ಟೈರ್ ಅವ.
ಓಕೆ. ಹಾಂ.
ಪವರ್ ವಿಂಡೋ ಅವ.
ಹ್ಞೂ.
ಎ ಸಿ ಬಿ ಅದ, ಎ ಸಿ ಸ್ವಲ್ಪ ಗ್ಯಾಸ್ ಹಾಕೋಬೇಕು.
ಹಾಂ.
ಇಷ್ಟ ನೋಡಿ ಸರ್.
ಓಕೆ, ಇವು ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವೆ ಎಲ್ಲ?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ ಸರ್, ಇನ್ಸೂರೆನ್ಸು ಮತ್ತು ಟ್ಯಾಕ್ಸು ಎಲ್ಲ ಕಟ್ಟಿದೆ.
ಎಲ್ಲ ರನ್ನಿಂಗ್ ಇದಾವಾ?
ಕಟ್ಟಿ ರೀಸೆಂಟ್ ಬರೀ ಒಂದು ಐದು ಒಂದು ಐದು ಆರು ತಿಂಗಳು ಆಗಿ ಒಂದು ಅಷ್ಟೇ, ಒಂದು ಐದು ತಿಂಗಳು ಆಗ್ಬೋದು ಅಷ್ಟೇ, ಐದು ತಿಂಗಳು ಆಗಕ್ಕಿಲ್ಲ.
ಹಾಂ ಹಾಂ.
ಎಲ್ಲ ನಾನೇ ಕಟ್ಟಿದ್ದೀನಿ, ಅದಕ್ಕೆ ಎಡಿಂಗ್ ನಮ್ಮ ಹುಡುಗಿ ಅಷ್ಟೇ ಪುನಃ.
ಓಕೆ, ಅದು ಕಲರೆಲ್ಲ ಫುಲ್ ಶೇಡ್ ಆಗಿದೆಯಾ?
ಇಲ್ಲ ಸರ್, ಕಲಾ ಎಲ್ಲಕ್ಕೆ ಏನದ ಒಂದು ಸ್ವಲ್ಪ ಮುಂದ್ಗಡೆ ಒಂದು ಸ್ವಲ್ಪ ಕಲಾ ಅದು ಇದು ಮಾಡಿ ನಮ್ಮ ಹುಡುಗರು ಅವರು ಏನದು ಅದು ಏನಂತ ಇಲ್ಲ, ಅದು ಅದು ಇದು ಹೊಡೆದ್ರೆ ಅವರು
ಅದೇ ಅದು ಫೋಟೋದಲ್ಲಿ ಎಲ್ಲ ಕಲರ್ ಫುಲ್ ಶೇಡ್ ಆಗಿರೋ ಥರ ಕಾಣ್ತಿತ್ತಲ್ಲ.
ಕಲಾಸ ಹೊಡೆದ್ರೆ ಅವ್ರು ಹುಡುಗರು. ಹಾಂ ಸರ್, ಅದು ಮುಂದ್ಗಡೆ ಸ್ವಲ್ಪ ಆಗೈತೆ, ಎಲ್ಲ ಹಿಂದ್ಗಡೆ ಆ ಕಡೆ ಸ್ವಲ್ಪ ಸರಿಯಾಗೈತೆ.
ಹಾಂ ಹಾಂ. ಓಕೆ, ಗಾಡಿ ರನ್ನಿಂಗ್ ಕಂಡೀಷನ್ ಆಗಿದೆಯಾ?
ಹಾಂ ಸರ್, ಈ ಸದ್ ನಾವು ಇಲ್ಲಿ ಸರ್ ತೊಗೊಂಡು ಹೇಳ್ತೇವೆ ಸರ್.
ಹಾಂ, ಒಟ್ಟು ಈಗ ತಗೊಳ್ಳೋರಿಗೆ ಇಂಜಿನ್ ಕೆಲಸ ಏನಾದರೂ ಇದೆಯಾ?
ಅದೇನು ಸರ್, ನಾವೇ ಮೊನ್ನೆ ಮೊನ್ನೆ ಸರ್ ಮಾಡ್ಸ್ಕೊಂಡು ಸರ್.
ಹಾಂ, ಓಕೆ. ಸೀಟ್ ಕವರ್ಸ್
ಮೊನ್ನೆ ಒಂದು ಮೊನ್ನೆ ಮೊನ್ನೆ ಒಂದು ಹತ್ತು ಹದಿನೈದು ಒಂದು ಇಪ್ಪತ್ತ್ಮೂರು ಸಾವಿರ ಬಂದ ಖರ್ಚಿಗೆ.
ಇಂಜಿನ್ ಮಾಡಿಸಿದ್ರಾ?
ಹಾಂ ಸರ್, ಅದು ಏನೋ ಏನೋ ಹೇಳ್ತಾ ಮತ್ತು ಏನೇನೋ ಹಾಕ್ಸ್ಯಾರ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಇಲ್ಲ ಸರ್, ಸೀಟ್ ಕವರ್ ಸ್ವಲ್ಪ ಹಾಕೋಬೇಕು.
ಓ ಓಕೆ, ಈಗ ಗಾಡಿ ಎಲ್ಲಿದೆ ಸರ್ ಅದು?
ಇದು ಸರ್ ಅಫ್ಜಲ್ಪುರ್.
ಜಿಲ್ಲೆ, ತಾಲೂಕು?
ತಾಲೂಕು ಸರ್ ಕಲಬುರಗಿ.
ಕಲಬುರಗಿ.
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಗುಲ್ಬರ್ಗ. ಗಾಡಿ ಸರ್ ಒಂದು ಮೂವತ್ತು.
ಒಂದು ಲಕ್ಷ ಮೂವತ್ತು ಸಾವಿರ.
ಹಾಂ ಸರ್.
ಏನು ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ ಸರ್, ಚಿಕ್ಕಮ್ಮ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಕಡಿಮೆ ಆಗುತ್ತೆ ಇನ್ನೂ ಸ್ವಲ್ಪ. ಆದಷ್ಟು ಡೈರೆಕ್ಟ್ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕಂದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ.
ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ, ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವೀಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸೋದನ್ನೇ. Thank you.